ಬಿ ಜೆ ಪಿ ಬರೀ ಬೊಗಳೆ, ಸುಳ್ಳು, ಬರೀ ದೇಶಕ್ಕೆ ಸುಳ್ಳು ಹೇಳಿ ಅವರು ಇದು ಮಾಡಿರೋದು.
ಕೋಟ ಶ್ರೀನಿವಾಸ ಪೂಜಾರಿಗೆ ಒಳ್ಳೆ ಆಯ್ಕೆ ಆಗಿದೆ. ನಮಗೆ ಮೋದಿ ಇರೋದ್ರಿಂದ ಕೋಟ ಶ್ರೀನಿವಾಸ ಪೂಜಾರಿಗೆ ಎಲ್ಲರೂ ಜನ ಆಯ್ಕೆ ಮಾಡಬೇಕು ಅಂತ ಚಿಕ್ಕಮಗಳೂರು ಜನತೆ ಕೈ ಮುಗಿದು.
ಮೋದಿಯಿಂದ ಏನೂ ಆಗಲ್ಲ,
ಅಭಿವೃದ್ಧಿ ಕೆಲಸಗಳು ಆಗ್ತವೆ. ಯಾಕೆಂದ್ರೆ ಮೋದಿ ದೇಶ ಕೊಟ್ಟ ಮೇಲೆ ದೇಶನ ಮೋದಿ ಕೈಗೆ ಸಾಕಷ್ಟು ಬದಲಾವಣೆ ಮಾಡಿದ್ದಾರೆ.
ಈ ದೇಶಕ್ಕೆ ಅಚೀವ್ಮೆಂಟ್ ತೋರಿಸಿ ಸರ್, ಪ್ರೋಗ್ರೆಸ್ಸು ದೇಶಕ್ಕೆ ಇದು ಮಾಡಿದ್ರು ಸಹ ಬರೀ ಪೇಪರಲ್ಲಿ, ಮೀಡಿಯಾದಲ್ಲಿ.
ನಾವಿಲ್ಲಿ ಶ್ರೀನಿವಾಸ ಪೂಜಾರಿ ನೋಡ್ತಲ್ಲ, ಮೋದಿನೇ ನೋಡ್ತಿದ್ದೀವಿ ಅವ್ರ ಮುಖದಲ್ಲಿ.
ನಮ್ಮ ಕ್ಷೇತ್ರಕ್ಕೆ ಬೇರೆದು ಬೇಡ ನಮಗೆ. ಅವ್ರೇನಂತ ವಿದ್ಯಾವಂತರಲ್ಲ, ಅವ್ರಿಗೇನು ಗೊತ್ತಿದೆ, ಏನು ಮಾತಾಡ್ತಾರೆ? ಪಾರ್ಲಿಮೆಂಟ್ರಿಯಲ್ಲಿ ಏಳನೇ ಕ್ಲಾಸ್ ಓದಿ ಏನು ಸ ಮಾತಾಡ್ತಾರೆ? ಆ ಸಂವಿಧಾನನ ಬದಲಾವಣೆ ಮಾಡೋಕೆ ಬಂದಿರೋದೇ ನಾವು ಅಂತ ಹೇಳ್ತಾರೆ. ಅಂಥವ್ರಿಗೆ ನಾವು ಕೊಡೋಕ್ಕಾಗುತ್ತಾ?
ಈ ಸಲ ಬಿ ಜೆ ಪಿ ಆಗಬೇಕು, ಚೆನ್ನಾಗಿ ಕೆಲಸ ಮಾಡುತ್ತೆ. ಕಾಂಗ್ರೆಸ್ಗಿಂತ ಬಿ ಜೆ ಪಿ ಬೆಟರು.
ಆ ಥರ ಪ್ರಧಾನಿ ಮುಂದೆ ಸಿಗಲ್ಲ ಅಂತ ಹೇಳ್ತೀವಿ.
ಬಿ ಜೆ ಪಿಯಲ್ಲಿ ಇದ್ದಿದ್ರೆ ಇನ್ನೂ ಒಳ್ಳೆ ಹೈ ಲೀಡರಿಂದ ಬರ್ತಿದ್ರು ಅವರು.
ಟಿಕೆಟ್ ಕೊಡ್ತಾ ಇಲ್ಲ ಸ್ಥಳೀಯರಿಗೆ ಗುರುತಿಸಿ, ಹಂಗಾಗಿ ಅದ್ರ ಬಗ್ಗೆ ನಮಗೆ ಬೇಜಾರಿದೆ.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಏನಿದೆ ತುಂಬಾ ಹೈ ವೋಲ್ಟೇಜ್ ಆಗಿರುವಂಥದ್ದು.
ಚುನಾವಣೆ ಬಂದಾಗ ಗುಡುಗು ಸಿಡಿಲು ಮಿಂಚುಗಳೆಲ್ಲ ಬರುತ್ತೆ, ಕಡೆ ಮಳೆ ಬಂದ ಕೂಡ ತಣ್ಣಗಾಗುತ್ತೆ.
ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಈ ಬಾರಿ ಇಲ್ಲಿಂದ ಯಾರು ಅಭ್ಯರ್ಥಿಯಾಗಿ ಹೋಗ್ತಾರೆ ಅನ್ನೋದು ಒಂದು ಕುತೂಹಲ ಕಾಡ್ತಾ ಇದೆ. ಈಗಾಗಲೇ ಬಿಜೆಪಿಯಿಂದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು, ಕಾಂಗ್ರೆಸ್ಸಿಂದ ಇನ್ನೂ ಟಿಕೆಟ್ ಕೂಡ ಅನೌನ್ಸ್ ಆಗಿಲ್ಲ. ಆದರೆ ಜಯಪ್ರಕಾಶ್ ಹೆಗ್ಡೆ ಕೂಡ ಹೆಸರು ಕೂಡ ತುಂಬ ಓಡಾಡ್ತಿದೆ. ಈ ಕ್ಷೇತ್ರದ ಬಗ್ಗೆ, ಚಿಕ್ಕಮಗಳೂರು ಕ್ಷೇತ್ರದ ಬಗ್ಗೆ ಜನರ ಅಭಿಪ್ರಾಯ ಏನಿದನ್ನ ವಿವರವಾಗಿ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ.
ಜಯಪ್ರಕಾಶ್ ಹೆಗ್ಡೆ ಅವರಾಗಬೇಕು ಸರ್, ಒಳ್ಳೆ ಜನ ಆಯಿತಾ. ಮತ್ತು ಅವರು ಒಂದು ಬಾರಿ ಆದ ಆಗಿರೋರು, ಮತ್ತು ಜನರಿಗೆ ಹತ್ತಿರವಾಗಿರ್ತಾರೆ. ಹಾಗಾಗಿ ಜಯಪ್ರಕಾಶ್ ಹೆಗ್ಡೆನೇ ಆಗಬೇಕು.
ಯಾಕೆ ಬಿ ಜೆ ಪಿ ಬೇಡ ಸರ್?
ಬಿ ಜೆ ಪಿ ಬರೀ ಬೊಗಳೆ, ಸುಳ್ಳು, ಬರೀ ದೇಶಕ್ಕೆ ಸುಳ್ಳು ಹೇಳಿ ಅವರು ಇದು ಮಾಡಿರೋದು. ಅಧಿಕಾರಕ್ಕೆ ಬಂದಿರೋದೇ ಸುಳ್ಳು ಹೇಳ್ಕೊಂಡು. ಜನರ ಜನಪರವಾಗಿಲ್ಲ, ಬಡವ್ರ ಪರವಾಗಿಲ್ಲ, ಬರೀ ಅದಾನಿ ಅಂಬಾನಿ ಇವ್ರ ಪರವಾಗಿರೋದು. ನೋಡಿ, ಮೊನ್ನೆ ಹದಿನಾರು ಲಕ್ಷ ಸಾವಿರ ಲಕ್ಷ ಕೋಟಿನ ಮನ್ನಾ ಮಾಡಿದ್ದಾರೆ. ರೈತರು ಎಂಟು ಎಂಟುನೂರು ಜನ ರೈತರು ಸತ್ತಿದ್ದಾರೆ. ಅವ್ರ ಬಗ್ಗೆ ಇವತ್ತು ಏನು ವಾಯ್ಸೇ ಇಲ್ಲ. ಯಾವ ನಾಯಕರು ಅದ್ರ ಬಗ್ಗೆ ಮಾತಾಡಲ್ಲ, ಎಲ್ಲ ಡೈವರ್ಟ್ ಮಾಡ್ತಾರೆ.
ಅಂದರೆ ಎಲ್ಲ ಮೋದಿ ಮೋದಿ
ಮೋದಿ ಬರೀ ಅದೊಂದು ಅಲೆ, ಮೋದಿಯಿಂದ ಏನೂ ಆಗಲ್ಲ. ಮೋದಿ ಒಬ್ಬನೇ, ಅವನೊಬ್ಬನಿಂದಲೇ ಆಗುತ್ತೆ. ಈಗ ಈಗ ಅರವತ್ತೇಳು ವರ್ಷದಿಂದ ಮಾಡಿಲ್ವಾ ಈ ದೇಶಕ್ಕೆ?
ಹೌದು.
ಗೌರ್ಮೆಂಟ್ ಫ್ಯಾಕ್ಟ್ರಿನೆಲ್ಲ ಮಾಡಿದರು, ಇವನ್ನೆಲ್ಲ ಮಾರ್ಕೊಂಡು ಬರ್ತಾಯಿದ್ದಾರೆ. ಇವ್ರದ್ದು ಅಚೀವ್ ತೋರಿಸಿ, ಈ ದೇಶಕ್ಕೆ ಅಚೀವ್ಮೆಂಟ್ ತೋರಿಸಿ ಸರ್. ಜಿ ಡಿ ಪಿ ಯಾವ ರೇಟಲ್ಲಿದೆ?
ಮೊನ್ನೆ ಸ್ಕ್ಯಾಮು, ಬೇರೆಯವ್ರಿಗೆಲ್ಲ ಸ್ಕ್ಯಾಮ್ ಸ್ಕ್ಯಾಮ್ ಅಂತ ಹೇಳ್ತಾರಲ್ಲ, ಎಲೆಕ್ಟ್ರಲ್ ಇದು ಬಾಂಡಿಂದು ಯಾ ಅದು ಏನದು?
ಜನಗಳ
ಅದಕ್ಕಿಂತ ಬೇಕಾ? ಹಾಂ, ಅದನ್ನು ಬೇರೆ ಥರ ಡೈವರ್ಟ್ ಮಾಡ್ತಾರೆ. ಸಿ ಸಿ ಎ ತಂದು ಈ ಸಿ ಎ ಸಿ ಎ ಅಂತ ಹೇಳ್ತಾರೆ.
ಓಕೆ
ಅವ್ರದ್ದು ಬರೀ ಇದೆ ಸರ್ ಬಂಡಲ್ಲು. ಅವ್ರು ಯಾವ ಪ್ರೋಗ್ರೆಸ್ಸು ದೇಶಕ್ಕೆ ಇದು ಮಾಡಿದ್ರು ಸಹ ಬರೀ ಪೇಪರಲ್ಲಿ, ಮೀಡಿಯಾದಲ್ಲಿ, ಬಟ್ ಪ್ರಗತಿಯಲ್ಲಿಲ್ಲ. ಬಡವ್ರ ಹತ್ರ ಬರಲ್ಲ ಅದು. ಈ ದೇಶದಲ್ಲಿ ninety five seven ninety seven percent ಇರೋದು ಬಡವರೇ, ಆಯಿತಾ? ಈ ದೇಶದ ಸಂಪತ್ತಿರೋದು ಕೇವಲ ಇಪ್ಪತ್ತೆರಡು ಜನದ ಹತ್ರ, ಆಯಿತಾ? ಮೂರು ಪರ್ಸೆಂಟ್ ಜನದ ಹತ್ರ ಈ ಫಿಫ್ಟಿ ಪರ್ಸೆಂಟ್ ಈ ದೇಶದ ಸಂಪತ್ತಿದೆ. ಇಪ್ಪತ್ತೆರಡು ಜನದ ಹತ್ರ ಫಿಫ್ಟಿ ಪರ್ಸೆಂಟ್ ಇದು ಅವ್ರ ಹತ್ರ ಇದೆ, ಇಪ್ಪತ್ತೆರಡು ಜನದ ಹತ್ರ ಇದೆ.
ಮೇಡಮ್. ಓಕೆ, ಅಂದರೆ ಈಗ ಬಾರಿ ನಿಮಗೆ ಜಯಪ್ರಕಾಶ್ ಹೆಗ್ಡೆ ಅವರು ನಮ್ಮ ಬಾರಿ
ನಮ್ಮ ಕ್ಷೇತ್ರಕ್ಕೆ ಬೇರೆದು ಬೇಡ ನಮಗೆ, ನಮ್ಮ ಕ್ಷೇತ್ರಕ್ಕೆ ಜಯಪ್ರಕಾಶ್ ಹೆಗ್ಡೆನೇ ಬೇಕು.
ಎಂ ಪಿ ಆಗಬೇಕು. ಓಕೆ, ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಯಾಕೆ?
ಅವರು ಇರ್ಬೋದು, ಬಟ್ ಅವ್ರು ನಾನ್ ಕ್ವಾಲಿಫೈಡು, ಅವ್ರೇನಂತ ವಿದ್ಯಾವಂತರಲ್ಲ, ಅವ್ರಿಗೇನು ಗೊತ್ತಿದೆ, ಏನು ಮಾತಾಡ್ತಾರೆ?
ಹೌದು,
ಹಾಂ, ಪಾರ್ಲಿಮೆಂಟ್ರಿಯಲ್ಲಿ ಏಳನೇ ಕ್ಲಾಸ್ ಓದಿ ಏನು ಸ ಮಾತಾಡ್ತಾರೆ ಹೇಳಿ? ಬರೀ ಜನರಿಗೆ ಬರೀ ಇದಾಗಿದ್ದರೆ ಸಾಕ, ಎಜುಕೇಷನ್ ಬೇಕಲ್ಲ.
ಪಾರ್ಲಿಮೆಂಟಲ್ಲಿ ಖಂಡಿತ ಕೊಡಬೇಕು.
ಹಾಂ,
ಅಂದರೆ ಈ ಬಾರಿ ಜಯಪ್ರಕಾಶ್ ಹೆಗ್ಡೆ.
ಜಯಪ್ರಕಾಶ್ ಹೆಗ್ಡೆ ಚಿಕ್ಕಮಗಳೂರಿಗೆ ಬೇಕು, ಚಿಕ್ಕಮಗಳೂರು ಉಡುಪಿ ಕ್ಷೇತ್ರಕ್ಕೆ ಬೇಕು. ಆಗುತ್ತೆ ಅದು, ಬದಲಾವಣೆ ಆಗಬೇಕು.
ಓಕೆ
ನಾನು ಕಾಂಗ್ರೆಸ್ನವನಂತ ಹೇಳ್ತಿಲ್ಲ, ಪಕ್ಷ ಅಲ್ಲ ಇದು, ಪ್ರೆಸೆಂಟ್ ಪಿಚ್ಚು, ಈ ದೇಶದ ಸ್ಥಿತಿಗತಿ, ಆಯಿತಾ?
ಓಕೆ, ಇರಲಿ ಇರಲಿ.
ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಈ ದೇಶಕ್ಕೆ ಎಲ್ಲರಿಗೂ ಓಟಿನ ಕೊಟ್ಟಿದ್ದು ಸಂವಿಧಾನ.
ಹೌದು
ಆ ಜನ ಅದು ತಿಳ್ಕೊಂತಿಲ್ವಲ್ರಿ? ಹಾಂ, ಓಟಿನ ಹಕ್ಕು ತಗೊಳೋದಕ್ಕೆ ಅದು ಯಾರು ಕೊಟ್ಟರು, ಯಾ ಯಾ ಯಾವ್ದ್ರಿಂದ ಬಂತು ಅಂತಲೇ ಜನ ತಿಳ್ಕೊಂತಿಲ್ವಲ್ಲ. ಹಾಂ, ಆ ಸಂವಿಧಾನನ ಬದಲಾವಣೆ ಮಾಡೋದಕ್ಕೆ ಬಂದಿರೋದೇ ನಾವು ಅಂತ ಹೇಳ್ತಾರೆ, ಅಂಥವ್ರಿಗೆ ನಾವು ಕೊಡೋಕ್ಕಾಗುತ್ತಾ?
ಸರ್, ನಮಗೆ ಮೋದಿಯವರು ನಮ್ಮ ದೇಶಕ್ಕೆ ಬೇಕಾಗಿರೋದ್ರಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಹೋದರೆ ಅವರಿಗೆ ಒಂದು ಬಲ ಆಗುತ್ತೆ, ಚಿಕ್ಕಮಗಳೂರಿಗೆ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಏಕೆಂದರೆ ಬಿ ಜೆ ಪಿಯಿಂದ ದೇಶ ಸಾಕಷ್ಟು ಮುಂದೆ ಬಂದಿರೋದು ನಾವು ನೋಡಿದ್ದೀವಿ. ಹಂಗಾಗಿ ಕೋಟ ಶ್ರೀನಿವಾಸ ಪೂಜಾರಿಗೆ ಒಳ್ಳೆಯ ಆಯ್ಕೆ ಆಗಿದೆ. ನಮಗೆ ಮೋದಿ ಇರೋದ್ರಿಂದ ಕೋಟ ಶ್ರೀನಿವಾಸ ಪೂಜಾರಿಗೆ ಎಲ್ಲರೂ ಜನ ಆಯ್ಕೆ ಮಾಡಬೇಕು ಅಂತ ಚಿಕ್ಕಮಗಳೂರು ಜನತೆ ಕೈ ಮುಗಿದು ನಾನು ಬೇಡ್ಕೊಂತೀನಿ, ಇವ್ರಿಗೆ ಹಾಕ್ರಪ್ಪ ಓಟ ಅಂತ. ಬೇಕಾರೆ ಅಭಿವೃದ್ಧಿ ಕೆಲಸಗಳು ಆಗ್ತವೆ. ಯಾಕೆಂದ್ರೆ ಮೋದಿ ದೇಶ ಬ ಮೋದಿನ ದೇಶಕ್ಕೆ ಕೊಟ್ಟ ಮೇಲೆ ದೇಶನ ಮೋದಿ ಕೈಗೆ ಸಾಕಷ್ಟು ಬದಲಾವಣೆ ಮಾಡಿದ್ದಾರೆ. ಅಷ್ಟೊಂದು ಹೇಳ್ತೀನಿ ಜನ ಯುವಜನತೆಗೆ.
ಮೋದಿ ಅವರ ಮುಖ ನೋಡಿಕೊಂಡು ಅಭ್ಯರ್ಥಿಗಳು ವೋಟ್ ಕೇಳ್ತಾರೆ, ತಮ್ಮ ಸ್ವಂತ ಕೆಲಸಗಳೇನು ಮಾಡಿರಲ್ಲ ಅನ್ನೋ ವಿಚಾರ.
ಸರ್, ಈಗ ಲೋಕಸಭಾ ಚುನಾವಣೆ ಅಂದರೆ ಮೋದಿಗೆ ಬಲ ಕೊಡೋದೇ ಕೆಲಸ ಅಲ್ವಾ? ಈಗ ಲೋಕಸಭೆ ಇಲ್ಲಿ ಆಯ್ಕೆ ಆಗೋದರೆ ಅಲ್ಲಿಗೆ ಹೋಗೋಕೆ ಸಾಧ್ಯ. ಹಾಗಾಗಿ ಈ ನಾವು ಇಲ್ಲಿ ಓಟ್ ಹಾಕಿದ್ರೆ ಒಂದು ಓಟ್ ಮೋದಿಗೆ ಹೋದಂಗೆ ಆಗುತ್ತೆ. ಕೆಲಸ ಅಭಿವೃದ್ಧಿ ಸಾಧ್ಯ ಇದೆ, ಸಾಧ್ಯ ನೂರಕ್ಕೆ ನೂರು ಸಾಧ್ಯ ಇದೆ. ನೂರಕ್ಕೆ ನೂರು ಪರ್ಸೆಂಟ್ ಮಾರ್ಕ್ಸ್ ಕೊಡ್ತೀವಿ ನಾವು ಮೋದಿ ಕೆಲಸಕ್ಕೆ, ಮೋದಿ ಆಡಳಿತಕ್ಕೆ. ಹಾಗಾಗಿ ನಾವಿಲ್ಲಿ ಪೋ ಶ್ರೀನಿವಾಸ ಪೂಜಾರಿ ನೋಡ್ತಾಯಿಲ್ಲ, ಮೋದಿನೇ ನೋಡ್ತಿದ್ದೀವಿ ಅವ್ರ ಮುಖದಲ್ಲಿ.
ಹಂಗಾಗಿ
ಚಿಕ್ಕಮಂಗ್ಳೂರಿಂದ ಯಾವ ಕ್ಯಾಂಡಿಡೇಟ್ ಕೊಟ್ಟಿದ್ರು ಮೋದಿ ಮುಖ
ಮೋದಿ ಮುಖ ನೋಡಬೇಕು ಜನ, ಯುವ ಜನತೆ ಆಗಲಿ, ಹಿರಿಯ ನಾಗರಿಕ ಆಗಲಿ, ಮೋದಿಗೆ ಒಂದು ಬೆಲೆ ಕೊಟ್ಟು ಅವ್ರಿಗೆ ಒಂದು ಓಟ್ ಹಾಕಬೇಕು ಅಂತ ನಮ್ಮ ಒಂದು ಕಳಕಳಿ ಅವರಿಗೆ.
ಬಿಟ್ಟಿದ್ದಾರೆ ಬಿ ಜೆ ಪಿಯಿಂದ, ಅದಕ್ಕೋಸ್ಕರ ಇದು ಎಮ್ ಎಲ್ ಎಲೆಕ್ಷನಲ್ಲಿ ತೋರಿಸಿದ್ದಾರೆ. ಈ ಸತಿ M P election hundred percent ಕಾಂಗ್ರೆಸ್ಸೇ ಗೆಲ್ಲುತ್ತೆ. ಇನ್ನಾರು ಯಾರಿಗಾದರೂ ಟಿಕೆಟ್ ಕೊಡಲಿ, ಕಾಂಗ್ರೆಸ್ ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ.
ಅಂದರೆ ಬಿ ಜೆ ಪಿಯ ಆಡಳಿತಕ್ಕೆ ಜನ ಬೇಜಾರಾಗಿದ್ದಾರೆ ಅಂತ
ಬೇಜಾರಾಗಿದ್ದಾರೆ, ಅವ್ರ ಕೆಲಸದಿಂದ ಬೇಜಾರಾಗಿದ್ದಾರೆ. ಈಗ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಸಿದ್ದರಾಮಯ್ಯ ಅವರು, ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದು ಮಾತು ಕೊಟ್ಟಂಗೆ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಅದರಿಂದ ಜನಕ್ಕೆ ಗೊತ್ತಾಗಿದೆ ಕಾಂಗ್ರೆಸ್ಸಲ್ಲಿ ಪರ್ಫೆಕ್ಟ್ ಆಗಿದ್ದಾರೆ ಎಲ್ಲರಂತ. ಈ ಸತಿ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಸೇ ಗೆಲ್ಲೋದು.
ಓಕೆ, ಈಗ ಚಿಕ್ಕಮಂಗ್ಳೂರಿಗೆ, ಉಡುಪಿ ಮತ್ತು ಚಿಕ್ಕಮಂಗ್ಳೂರಿಗೆ ಕಾರ್ಯ ಈಗ ಅಂದರೆ ಬಿ ಜೆ ಪಿ ಕಾರ್ಯಕರ್ತರನ್ನ ನಿಲ್ಲಿಸಿರೋದು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರನ್ನ ನಿಲ್ಲಿಸಿದ್ದಾರೆ. ಸೊ ಯಾರು ನಿಂತರೂ ಕಾಂಗ್ರೆಸ್ಸಿಂದ ಸಪೋರ್ಟ್
ನಮಗೆ ಯಾರಿಗಾದರೂ ಕೊಡಲಿ, ನಮಗೆ ಭಾಳ ಚೆನ್ನಾಗಿದೆ ವಾತಾವರಣ, ತುಂಬ ಚೆನ್ನಾಗಿದೆ. ಕಾಂಗ್ರೆಸ್ಸಿಗೆ ಯಾರಿಗಾದ್ರೂ ಟಿಕೆಟ್ ಕೊಡಲಿ, ನಾವಂತೂ ಕಾಂಗ್ರೆಸ್ಸಿಗೆ ಗೆಲ್ಲಿಸ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಜನಕ್ಕೆ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬಿ ಜೆ ಪಿ ಅವರು ಆರೋಪ ಮಾಡ್ತಾರೆ.
ಸುಳ್ಳು ಭರವಸೆ ಅಂತ ಕಣ್ಣಿಂದ ಕಾಣ್ತಿದೆಯಲ್ಲ. ಈಗ ಬಸ್ಸು ಫ್ರೀ ಇದೆ, ಕರೆಂಟ್ ಬಿಲ್ ಫ್ರೀ ಇದೆ, ರೇಷನ್ ದುಡ್ಡು ಬರ್ತಾ ಇದೆ, ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ಇದೆಲ್ಲ ಕಾಣ್ತಾ ಇದೆಯಲ್ಲ, ಕೊಡ್ತಾ ಇದ್ದಾರಲ್ಲ, ನಮಗೆ ಕೊಡ್ತಾ ಇದ್ದಾರಲ್ಲ. ಸುಳ್ಳು ಭರವಸೆ ಅವ್ರು ಹೇಳ್ತಾರೆ, ಅವ್ರು ಏನು ಬೇಕಾದರೂ ಹೇಳ್ತಾರೆ. ಕೊಡ್ತಾ ಇರೋದು ಎಲ್ಲರಿಗೂ ಕಾಣ್ತಾ ಇದೆ, ನಿಮಗೂ ಗೊತ್ತು ನಮಗೂ ಗೊತ್ತು ಕೊಡ್ತಾ ಇರೋದು.
ಅಂದರೆ ಮೋದಿ ಹೆಸರು ಹೇಳ್ಕೊಂಡು ಜನ ವೋಟ್ ಕೇಳ್ತಾ ಇದ್ದಾರೆ ಅಂತ ಹೇಳಿ.
ಒಂದು ಸತಿ ಏನೋ ಮೋಸ ಹೋಗಿದ್ದಾರೆ ಎಲ್ಲರೂ, ಈ ಸತಿ ಆಗಲ್ಲ ಆ ಥರ. ಜನಕ್ಕೆ ಗೊತ್ತಾಗಿದೆ ಎಲ್ಲರಿಗೂ, ಯಾರು ಒಳ್ಳೆಯವರು ಯಾರು ಕೆಟ್ಟವರು, ಏನು ನಿಜ ಏನು ಸುಳ್ಳು ಅಂತ ಎಲ್ಲರಿಗೂ ಗೊತ್ತಾಗಿದೆ. ಈ ಸತಿ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಗೆಲ್ಲುತ್ತೆ.
ಗೆಲ್ಲುತ್ತೆ. ಕ್ಯಾಂಡಿಡೇಟ್ ಯಾರಾದರೂ
ಯಾರಾದರೂ ಆಗಲಿ ನಾವು ಕಾಂಗ್ರೆಸ್ ಗೆಲ್ ಗೆದ್ದೇ ಗೆಲ್ಲುತ್ತೆ ಚಿಕ್ಕಮಗಳೂರು.
ಓಕೆ ಓಕೆ ಸರ್.
ಈ ಸಲ ಬಿ ಜೆ ಪಿ ಆಗಬೇಕು. ಬಿ ಜೆ ಪಿ ಯಾಕಾಗಲಿ ಅಂದರೆ ಚೆನ್ನಾಗಿ ಕೆಲಸ ಮಾಡುತ್ತೆ, ಕಾಂಗ್ರೆಸ್ಗಿಂತ ಬಿ ಜೆ ಪಿ ಬೆಟರು, ಹಂಗಾಗಿ.
ಅಂದರೆ ಮೋದಿ ನೋಡಿಕೊಂಡು ಎಲ್ಲ ವೋಟ್ ಕೇಳ್ತಾರೆ ಅಂತ ಇದು ಮಾಡ್ತಾರೆ.
ಇಲ್ಲ, ಮೋದಿ ಮೋದಿ ಬೆಟರು.
ಅದು ಎಲೆಕ್ಷನ್ ಬಗ್ಗೆ ಗೆಲ್ಲಬೇಕಂದ್ರೆ ಕೆಲವರು ಮೋದಿ ನೆಕ್ಸ್ಟು ಪ್ರಧಾನಿ ಆದರೆ ನಮ್ಮ ದೇಶಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ನಾನು ಮೋದಿ ಬಗ್ಗೆ ಇಷ್ಟಪಡ್ತೀನಿ ಅಷ್ಟೇ.
ಯಾಕಾಗಿ ಮೋದಿನ ಅಷ್ಟು ಇಷ್ಟಪಡ್ತಾರೆ?
ಅಲ್ಲ, ನಮ್ಮ ದೇಶ ಹತ್ತು ವರ್ಷದಿಂದ ಭಾಳ ಉಳಿಸ್ಕೊಂಬಂದಿದ್ದಾರೆ, ಆ ಥರ ಪ್ರಧಾನಿ ಮುಂದೆ ಸಿಗಲ್ಲ ಅಂತ ಹೇಳ್ತಿದ್ದಾರೆ.
ಅಂದರೆ ಈ ಬಾರಿ ಮೋದಿ ಅವ್ರನ್ನ ನೋಡಿಕೊಂಡೇ ವೋಟ್ ಹಾಕ್ತೀರಾ?
ಹಾಂ, ಮೋದಿಯವ್ರ ಮುಖಾಂತರನೇ ಸೆಂಟ್ರಲ್ ಇದಕ್ಕೆಲ್ಲ ನಾವು ಓಟ್ ಹಾಕೋದು. ಆ ಥರ.
ಓಕೆ, ಯಾಕೆ ಚಿಕ್ಕಮಂಗ್ಳೂರಲ್ಲಿ ಕಾಂಗ್ರೆಸ್ ಪಕ್ಷ ಬೇಕಾ ನಿಮಗೆ, ಬಿ ಜೆ ಪಿ ಪಕ್ಷ ಬೇಕಾ?
ಚಿಕ್ಕಮಂಗ್ಳೂರಲ್ಲಿ ಈ ಸಲ ಎಲೆಕ್ಷನಲ್ಲಿ ಗೆಲ್ಲಬೇಕಂದ್ರೆ ಬಿ ಜೆ ಪಿ ಪಕ್ಷನೇ ಒಳ್ಳೇದಂತೀನಿ ನಾನು.
ಅಂದರೆ ಬಿ ಜೆ ಪಿ ಬಂದರೆ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ಅಂದರೆ ಕಾಂಗ್ರೆಸ್ ಈ ಬಾರಿ ಐದಕ್ಕೆ ಐದು ಕ್ಷೇತ್ರಗಳನ್ನ ಗೆಲ್ಕೊಂಡು ಸ್ಟ್ರಾಂಗ್ ಆಗಿದ್ದಾರೆ ಈ ಸಲ.
ಹಾಂ, ಇರ್ಬೋದು ಸರ್, ಹೇಳಕ್ಕೆ ಬರಲ್ಲ ಅದು. ಅದು ಎಲೆಕ್ಷನ್ ಬಗ್ಗೆ ಹೇಳಕ್ಕೆ ಬರಲ್ಲ. ಆ ಥರ ಆ ಥರ ಸೋಲು ಗೆಲುವು ಇದ್ದಿದ್ದೆ ಮೊಬೈಲಲ್ಲಿ, ಇವರೇ ಗೆಲ್ಬೋದು ಇಲ್ಲ ಅವರೇ ಗೆಲ್ಬೋದು, ಹೇಳಕ್ಕೆ ಬರಲ್ಲ.
ಓಕೆ, ನಿಮ್ಮ ಹೆಸರು?
ನಾನು ಮೋದಿ ಬಗ್ಗೆ ಬಗ್ಗೆ ಇಷ್ಟಪಡ್ತೀನಿ.
ಮೋದಿ ಬೇಕು ನಿಮಗೆ.
ಹಾಂ, ನೆಕ್ಸ್ಟ್ ಪ್ರಧಾನಿ ಅವರಾದರೆ ನಮ್ಮ ದೇಶಕ್ಕೆ ಒಳ್ಳೇದಂತ ಹೇಳ್ತೀನಿ ಅಷ್ಟೇ.
ಬಿ ಜೆ ಪಿಯಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ, ಕಾಂಗ್ರೆಸ್ಸಿಂದ ಜಯಪ್ರಕಾಶ್ ಹೆಗ್ಡೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಟಿಕೆಟ್ ಅನೌನ್ಸ್ ಆಗಿಲ್ಲ. ನಿಮ್ಗೆ ಯಾರು ಆಗ್ಬೇಕು ಸರ್ ನಮ್ಮ ಜಿಲ್ಲೆ ಎಂ ಪಿ?
ನಮ್ಮ ಜಿಲ್ಲೆಗೆ ಕೋಟ ಶ್ರೀನಿವಾಸ ಪೂಜಾರಿ ಆಗ್ಬೋದು.
ಯಾಕಾಗಿ ಸರ್ ಕೋಟಾ ಶ್ರೀನಿವಾಸ್ ಪೂಜಾರಿ?
ಅಂದರೆ ನಮಗೆ ಬಿ ಜೆ ಪಿಯಿಂದ ಜಯಪ್ರಕಾಶ್ ಹೆಗಡೆ ಇದ್ದರು, ಅವ್ರು ಬಿ ಜೆ ಪಿಯಲ್ಲಿ ಇದ್ದಿದ್ದರೆ ಇನ್ನೂ ಒಳ್ಳೆ ಹೈ ಲೀಡರಿಂದ ಬರ್ತಿದ್ರು ಅವರು.
ಹ್ಞೂ ಓಕೆ, ಕಾಂಗ್ರೆಸ್ಗೆ ಹೋಗಿ
ಹಾಂ, ಕಾಂಗ್ರೆಸ್ಗೆ ಹೋಗಿ ಎಡವಟ್ಟಾಯ್ತು ಅವ್ರದ್ದು, ಎಡವಟ್ಟಾಗಿದೆ.
ಎಡವಟ್ಟಾಗಿದೆ. ಸೊ ಜಯಪ್ರಕಾಶ್ ಹೆಗ್ಡೆ ಅವ್ರಿಗೆ ತುಂಬಾ ಜನ ಫಾಲೋವರ್ಸ್ ಇದ್ದಾರೆ, ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳ್ತಾರೆ.
ತುಂಬ ಮಾಡಿದ್ದಾರೆ ಮಾಡಿದ್ದಾರೆ ಇಲ್ಲ ಅಂತಲ್ಲ. ಅವರು ಈಗ ಏಕಾಏಕಿ ಕಾಂಗ್ರೆಸ್ ಬಿ ಜೆ ಪಿಯಿಂದ ಕಾಂಗ್ರೆಸ್ಗೆ ಹೋದರು.
ಎಂ ಪಿ
ಸರ್, ಕಾಂಗ್ರೆಸ್ಸಿಂದ ಜಯಪ್ರಕಾಶ್ ಹೆಗಡೆ ಒಂದ್ಸರಿ ಬೈ ಎಲೆಕ್ಷನಲ್ಲಿ ಗೆದ್ದಿದ್ದಾರೆ ಅಂತ ವಿಚಾರ ಇದೆ.
ಓಕೆ,
ಮತ್ತು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಒಳ್ಳೆ ಜನ ಅಂತಲೂ ಎಲ್ಲ ಜನ ಮಾತಾಡ್ತಾಯಿದ್ದಾರೆ. ಹೆಗಡೆಯವರು ಒಳ್ಳೆ ಜನ ಅಂತ ಮಾತಾಡ್ತಿದ್ದಾರೆ. ಇಲ್ಲಿ ಚಿಕ್ಕಮಗಳೂರು ಲೋಕಸಭಾ ಇತಿಹಾಸದಲ್ಲಿ ಚಿಕ್ಕಮಗಳೂರು ಮೊದಲಿಂದನೂ ಜಿಲ್ಲೆಯಾಗಿ ಇತ್ತು, ಇವಾಗಲೂ ಜಿಲ್ಲೆಯಾಗಿದೆ. ಇದಕ್ಕೆ ಆದಂಥ ಒಂದು ಕ್ಷೇತ್ರ ಇತ್ತು ಚಿಕ್ಕಮಗಳೂರು ಕ್ಷೇತ್ರ ಅಂತ. ಅದನ್ನು ಹರಿದು ಹಂಚಿ ಉಡುಪಿ ಮತ್ತು ಚಿಕ್ಕಮಗಳೂರು ಅಂತ ಕ್ಷೇತ್ರ ಮಾಡಿದ್ದಾರೆ. ಚಿಕ್ಕಮಗಳೂರು ಕ್ಷೇತ್ರ ಆದಾಗ ಬೆಳ್ತಂಗಡಿ ಮತ್ತು ಕಾರ್ಕಳ ಇತ್ತು ಅಂತ ಕಾಣುತ್ತೆ. ಆವಾಗ ಚಿಕ್ಕಮಗಳೂರು ಕ್ಷೇತ್ರ ಒಂದು ಒಂದು ಅದಕ್ಕೆ ಸ್ವಾಭಿಮಾನದಲ್ಲಿ ಇತ್ತು ಅದು ಕ್ಷೇತ್ರ. ಇವಾಗ ಎರಡು ಡಿವೈಡ್ ಮಾಡಿಬಿಟ್ಟು ಉಡುಪಿ ಬೇರೆ ಮಾಡಿದ್ದಾರೆ, ಚಿಕ್ಕಮಗಳೂರು ಬೇರೆ ಮಾಡಿದ್ದಾರೆ. ಸಲ ಸಲ ಗೆಲ್ತಾ ಇರೋದು ಉಡುಪಿ ಸೈಡರೇ. ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ಅವರು ಟಿಕೆಟ್ ಕೊಡ್ತಾ ಇಲ್ಲ ಸ್ಥಳೀಯರಿಗೆ ಗುರುತಿಸಿ. ಹಾಗಾಗಿ ಅದ್ರ ಬಗ್ಗೆ ನಮಗೆ ಬೇಜಾರಿದೆ. ಇಬ್ಬರು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ನಿಂತಿರೋರು ಒಳ್ಳೆ ಜನ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಯಾರಾಗಬೇಕು ಎಂ ಪಿ ನಿಮ್ಗೆ ಇಬ್ಬರಲ್ಲಿ?
ಎಂ ಪಿಲಿ ಇಬ್ಬರು
ಜಯಪ್ರಕಾಶ್ ಹೆಗ್ಡೆ ಹಾಕ್ಬೇಕಾ ಇಲ್ಲ ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರಿಗೆ ಗೆಲ್ಲಿಸ್ತೀರಾ? ಯಾರಿಗೆ ಗೆಲ್ಲಿಸ್ತೀರಾ?
ನಮ್ಮದು ಅಭಿಪ್ರಾಯ ಜಯಪ್ರಕಾಶ್ ಹೆಗಡೆ ಆದರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಯಾಕೆಂದರೆ ಅವರು ಬ್ರಹ್ಮಾವರದಲ್ಲಿ ಇಂಡಿಪೆಂಡೆಂಟಾಗಿ ನಿಂತು ಗೆದ್ದಾರೆ ಅವರು. ಅವರೊಂದು ವ್ಯಾಲ್ಯೂಬಲ್ ಪರ್ಸನ್ ಅಂತ ನಮಗೊಂದು ಇದೆ. ಕೋಟಾ ಶ್ರೀನಿವಾಸ ಪೂಜಾರಿ ಒಳ್ಳೆಯರಿದ್ದಾರೆ, ಆದರೂ ಒಂದು ಬದಲಾವಣೆ ಆಗಲಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಓಕೆ, ಗೆಲ್ಲಬೇಕು ಸರ್.
ನಾವೆಲ್ಲ ಹೇಳ್ತಿರೋದು ಕೋಟ ಶ್ರೀನಿವಾಸ ಪೂಜಾರಿ ಓಟ್ ಹಾಕಬೇಕು ಅಂತೇಳಿ.
ಯಾಕೆ
ಯಾಕಂದರೆ ಇವತ್ತು ಮೋದಿಯವರು ತಂದಿರೋಂಥ ಸಾಕಷ್ಟು ಬದಲಾವಣೆ. ಸೊ ಇವತ್ತು ಕಾಶ್ಮೀರಕ್ಕೆ ನಾವೆಲ್ಲ ಯಾರೂ ಕಾಲಿಡೋ ಪರಿಸ್ಥಿತಿನೇ ಇರಲಿಲ್ಲ. ಆರ್ಮಿಯವರೆಲ್ಲ ಎಷ್ಟು ಕಷ್ಟಪಟ್ಕೊಂಡು ಜೀವನ ಮಾಡ್ತಾಯಿದ್ರು ಅಂದರೆ ಕಲ್ಲೋಡಿಸ್ಕೊಂಡು ಕಲ್ಲೋಡಿಸ್ಕೊಂಡು ಸತ್ತಿರೋದು ನಮಗೆ ಲೆಕ್ಕಕ್ಕೆ ಸಿಕ್ಕಿಲ್ಲ, ಆ ಲೆವೆಲಿಗೆ ನೋಡಿರೋಂಥದ್ದು ಸಾಕಷ್ಟು. ಅದರ ಜೊತೆಗೆ ಇವತ್ತು ಎಂತೆಂಥ ಡೆವಲಪ್ಮೆಂಟ್ಸ್ ಮಾಡಿದ್ದಾರೆ, ಇಡೀ ಪ್ರಪಂಚನೇ ಇವತ್ತು ಮೋದಿಯವರು ಒಪ್ಕೊಂಡಿರುವಾಗ ನಾವು ಯೋಚನೆ ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಇವತ್ತು ಪ್ರತಿಯೊಬ್ಬರು ನಾವೆಲ್ಲ ಯೋಚನೆ ಮಾಡಬೇಕಾಗಿರೋದು ನಮ್ಮ ಹಿಂದುತ್ವನ. ಇವತ್ತು ಹಿಂದುತ್ವ, ಇವತ್ತು ಈಗೊಂದು ಮೆಸೇಜ್ ನೋಡಿದೆ. ಸೊ ಬೆಂಗಳೂರಲ್ಲಿ ಅವನು ರಂಜಾನ್ ನಡೀತಾ ಇದೆ, ಅವ್ರ ಧರ್ಮನ ಅವರು ಆಚರಿಸ್ತಾ ಇದ್ದಾರೆ, ನಾವು ಖುಷಿ ಪಡ್ತೀವಿ, ಅವ್ರಿಗೆ ನಾವು ಸಹ ಸಹಕಾರ ಕೊಡ್ತೀವಿ. ನಮಗೂ ಸಾಕಷ್ಟು ಜನ ಮುಸ್ಲಿಂ ಸ್ನೇಹಿತರಿದ್ದಾರೆ, ಅವರು ರಂಜಾನ್ ದಿನ ನಮ್ಗೆ ಕರೀತಾರೆ, ಹೋಗ್ತೀವಿ, ಬರ್ತಾ ಇದ್ದೀವಿ, ನಾವು ಅವ್ರಿಗೆ ಕರೀತಾ ಇದ್ದೀವಿ, ಹೋಗ್ತಿದ್ದೀವಿ. ಅವರು ರಂಜಾನಲ್ಲಿ ನಮಾಜ್ ಮಾಡೋ ಟೈಮಲ್ಲಿ ಒಬ್ಬರು ಇವತ್ತು ಹನುಮಾನ್ ಚಾಲೀಸ್ ಹಾಕ್ಕೊಂಡು ಇವತ್ತು ಅವನು ಅಂಗಡೀಲಿ ಕೂತಿದ್ದಾನೆ ಅಂದ ತಕ್ಷಣ ಅಂಗಡೀಲಿ ಇಟ್ಕೊಂಡು ಎಳ್ಕೊಂಡು ಹೊಡಿತಾರೆ. ಈಗ ಜಸ್ಟ್ ಐದು ನಿಮಿಷ ಆಯ್ತು ಮೆಸೇಜ್ ನೋಡಿ. ಇದನ್ನೆಲ್ಲ ನೋಡುವಾಗ ಇದು ಎಷ್ಟು ಮಟ್ಟಿಗೆ ಬದಲಾವಣೆ ಆಗ್ತಾಯಿದೆ, ಇದಕ್ಕೆಲ್ಲ ಒಂದು ಕಡಿವಾಣ ಹಾಕಲೇಬೇಕು. ಸೊ ನಾವು ಹಿಂದುತ್ವದ ಪರವಾಗಿ ನಾವು ನಿಂತಿದ್ದೀವಿ, ಇದು ಹಿಂದೂಸ್ತಾನ, ಇದು ನಾವೆಲ್ಲರೂ ಒಟ್ಟಿಗೆ ಬೆಳೀತಾ ಇದ್ದೀವಿ, ಒಟ್ಟಿಗೆ ಇರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಮೋದಿಯವರು ಸಾಕಷ್ಟು ಬದಲಾವಣೆ ಮಾಡಿದ್ದಾರೆ, ಟ್ರೈನ್ ತಂದಿರೋದಿರ್ಬೋದು. ಸೊ ಈ ವಿಚಾರದಲ್ಲಿ ಖಂಡಿತವಾಗ್ಲೂ ಅವರು ಐದು ಲಕ್ಷಕ್ಕಿಂತ ಹೆಚ್ಚು ಓಟಲ್ಲಿ ಗೆಲ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಅಂದ್ರೆ ಈ ಬಾರಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು
ನಾವು ಮಾಡೇ ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಏನು ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದು. ಎಸ್ ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಮಂಜುನಾಥ್, Suddi eighteen, Chikkamagaluru.
ಚುನಾವಣೆ ಬಂದಾಗ ಗುಡುಗು ಸಿಡಿಲು ಮಿಂಚುಗಳೆಲ್ಲ ಬರುತ್ತೆ. ಕಡೆ ಮಳೆ ಬಂದ ಕೂಡಲೇ ತಣ್ಣಗಾಗುತ್ತೆ.
ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
Suddi eighteen ಸದಾ ನಿಮ್ಮೊಂದಿಗೆ.